ಗದಗ ಉಪ ತಹಶೀಲ್ದಾರ್ರನ್ನ ಅಮಾನತು ಮಾಡಬೇಡಿ, ಸೇವೆಯಿಂದ ವಜಾ ಮಾಡಿ ಎಂದು ಸಿಸಿ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾನೂನು ಸಚಿವರ ಊರಲ್ಲೇ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಒಬ್ಬ ಉಪ ತಹಶೀಲ್ದಾರ್ ಒಬ್ಬ ಯುವಕನನ್ನ ಕ್ಷುಲ್ಲಕ ಕಾರಣಕ್ಕೆ ಕಚೇರಿಗೆ ಕರೆಸಿ ಕುರ್ಚಿಯಿಂದ ಹೊಡೆಯುತ್ತಾರೆ ಎಂದರೆ ಇಂತಹ ಕೃತ್ಯ ಅಮಾನವೀಯ. ಅವರನ್ನ ಅಮಾನತು ಮಾಡ್ತಾರೆ ಎಂದು ಕೇಳಿಪಟ್ಟೆ, ಆದರೆ ಅದು ಸಮಂಜಸ ಅಲ್ಲ. ಅವರನ್ನ ಸೇವೆಯಿಂದ ವಜಾ ಮಾಡಿ ಶಿಕ್ಷೆ ಕೊಡಿ ಎಂದು ಕಂದಾಯ ಸಚಿವ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ ಎಂದರು. ಆಪರೇಷನ್ ಸಿಂಧೂರ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಕೆಲವು ನಾಯಕರು ದೇಶದ ಸೈನಿಕರ ಆತ್ಮಸ್ಥೈರ್ಯ ಕುಗ್ಗಿಸುವ ಕೆಲಸ ಮಾಡ್ತಾ ಇದ್ದಾರೆ. ಸೈನಿಕರು ಮಾಡಿರುವ ಕಾರ್ಯಕ್ಕೆ ಪಾಕಿಸ್ತಾನ ಹಾಳಾಗಿರುವ ಏರ್ ಬೇಸ್ಗಳನ್ನ ರಿಪೇರಿ ಮಾಡಲು ಟೆಂಡರ್ ಕರೆದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು ಬೇಕಾದ್ರೆ ಟೆಂಡರ್ ಪಡೆಯಬಹುದು ಎಂದು ಲೇವಡಿ ಮಾಡಿದ್ದಾರೆ. ಹಾಗೂ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯ ಅಧ್ಯಕ್ಷರು ನಿಮ್ಮ ನಾಯಕರುಗಳಿಗೆ ದೇಶಭಕ್ತಿ ಪಾಠ ಮಾಡಿ ಎಂದು ಸಲಹೆ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟರ್ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ.
ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್. ಏನು ಸಾಕ್ಷಿ ಐತೆ ಅಂತ ಕೇಳ್ತಾನೆ. ಇಷ್ಟೆಲ್ಲ ಆ ದೇಶದ ಪ್ರಧಾನಿನೇ ಹೇಳ್ತಾನೆ. ಇವರು ಕಾಂಗ್ರೆಸ್ನವರು ದೇಶ ಪ್ರೇಮ ಐತೆ, ಕಾಂಗ್ರೆಸ್ನವರ ದೇಶ ಪ್ರೇಮವನ್ನು ಪ್ರಶ್ನೆ ಮಾಡಬೇಕಾಗಿ ಇಂಥ ಸೈನ್ಯವನ್ನು ಡಿಮಾರಲೈಸ್ ಮಾಡುವಂತ ಕ್ರಮಕ್ಕೆ ಮುಂದಾಗ್ತಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕಡೆ ಗಡಸ್ದನಿಯಿಂದ ಮಾತಾಡ್ತೇವೆ. ನಿಮ್ಮ ಶಾಸಕರನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂತ ಸಾಮರ್ಥ್ಯ ನಿಮಗಿಲ್ವೋ, ಅಥವಾ ನೀವು ಇಂಡೈರೆಕ್ಟ್ಲಿ ಪ್ರೋ ಪಾಕಿಸ್ತಾನ, ಸೈನ್ಯವನ್ನು ಡಿಮಾರಲೈಸ್ ಮಾಡಬಾರ್ದು ಅನ್ನುವಂತ ಆದೇಶ ಮಾಡಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಏನಾಗಿದೆ? ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಾಗಿದೆ? ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಏನಾಗಿದೆ? ಪರದೇಶದ ಟೆಂಡರ್ ಹಾಕಕ್ಕೆ ಪರ್ಮಿಷನ್ ಕೊಡ್ಸಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಪಾರ್ಟಿಯಿಂದ ಮಾಡ್ತೇವೆ. ಅದು ಅವಾಗ ಇವ್ರಿಗೆ ಕನ್ಫರ್ಮ್ ಆಗಿದೆ ಅನ್ನುವಂಥ ಮಾತನ್ನ ತಮ್ಮ ಮಾಧ್ಯಮದ ಮುಖಾಂತರ ಹೇಳಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಸನ್ಮಾನ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಲ್ಲಿ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತೇನೆ. ನಿಮ್ಮ ಶಾಸಕರಿಗೆ ದೇಶ ಪ್ರೇಮದ ಪಾಠವನ್ನು ಕಲಿಸಿ, ತುಷ್ಟೀಕರಣದ ರಾಜಕಾರಣವನ್ನ ಮಾಡಬಾರದು ಅನ್ನುವಂಥ ಮನವಿಯನ್ನು ಮಾಡ್ತೇನೆ. Any questions? ಇವತ್ತು ನಿಯೋಗ ಹೋಗ್ತಾ ಇದ್ದೀವಿ. ಪಾಕಿಸ್ತಾನ ಯಾವ ರೀತಿ ಉಗ್ರಗಾಮಿಗಳಿಗೆ ಬೆಂಬಲವನ್ನು ಹೆಸರು ಕೊಡ್ತಾರೆ ಕಾಂಗ್ರೆಸ್ ಪಕ್ಷ. ಮಾಧ್ಯಮದ ಮುಂದೆ FSL report ನಲ್ಲಿ ಮುಖ್ಯಮಂತ್ರಿಗಳು FSL report ಬಂತೆ, ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದು ಕರೆ ಅಂತ ಬಂತು ಅಂತ ಕಳಿಸುವ ಅಲ್ಲಿ ಹೋಗಿ ಏನ್ ಹೇಳ್ಬೋದು?
ಭಾರತದ ಸುಳ್ಳು ಹೇಳ್ತೈತಿ, ಪಾಕಿಸ್ತಾನ ಕರೆಕ್ಟ್ ಐತೆ ಅಂತ ಹೇಳ್ತಾನ ನಾವು. ಆ ಕಾರಣಕ್ಕಾಗಿ ಭೌಗೋಳಿಕ ಹಿನ್ನೆಲೆ ಇರುವಂತ ವಿದೇಶದ ವಿದ್ವಾಂಸರ ಮುಂದೆ, ವಿದೇಶದ ಮಾಧ್ಯಮಗಳ ಮುಂದೆ ನಮ್ಮ ನಡೆಯನ್ನ ಸಮರ್ಥನೆ ಮಾಡಿಕೊಳ್ಳುವಂತ those who are capable ಅಂತವ್ರನ್ನ ಸೆಲೆಕ್ಟ್ ಮಾಡಿ. ಸುಪ್ರಿಯಾ ಸುಳೆ ನಮ್ಮ ಪಾರ್ಟಿ ಹಾಕಿ ಅಲ್ಲ, ಕನಿಮೋಳಿ ನಮ್ಮ ಪಾರ್ಟಿ ಹಾಕಿ ಅಲ್ಲ, Owaisi is very intellectual, highly educated. Owaisi ಈ ತರ ಭಾರತದ ಪರವಾಗಿ ನಿಂತಾರೆ ಅಂತ ಯಾರು ಕನಸು ಮನಸ್ಸನ್ನ ಕಂಡಿದ್ದಿಲ್ಲ. ಬಟ್ ಇಷ್ಟು ಮಿಲಿಟರಿ ಪರವಾಗಿ ನಿಂತ, ಭಾರತದ ಪರವಾಗಿ ನಿಂತ ಅವನ ಈ ನಿಲುವನ್ನ ನಾವು suspension is not enough, suspension is not enough, suspension ಸಾಕಾಗುವುದಿಲ್ಲ, he should be sacked. ಅವರನ್ನ ಸೇವೆಯಿಂದ ಅಮಾನತು ಮಾಡಿದ್ರು. ಒಬ್ಬ ಉಪ ತಹಸೀಲ್ದಾರ್ ಕುರ್ಚಿ ಹಾಕೊಂಡು ಸೋಷಿಯಲ್ ಮೀಡಿಯಾದಾಗ ನೋಡ್ತೀವಿ, ಕುರ್ಚಿ ಹಾಕೊಂಡು ಹೊಡಿತೀವಿ, ಅಷ್ಟು ಲೇಟಿಂದಾನೆ ಕುಂಡ್ರಿಸ್ಕೊಂಡು ಕೆಲಸ ಮಾಡುವಂತ ಅವಶ್ಯಕತೆ ತಹಸೀಲ್ದಾರ್ಗೆ ಏನಿತ್ತು?
ಈ ಪತ್ರಿಕಾಗೋಷ್ಠಿ ಆಫೀಸರ್ ಎಲ್ಲ ಪತ್ರಿಕಾ ಮಾಧ್ಯಮದ ನನ್ನ ಆತ್ಮೀಯ ಮಿತ್ರರು ಕೂಡ ಸ್ವಾಗತಿಸಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ ಮಾತನಾಡಬೇಕಂತ ಅವರಿಗೆ ಕೇಳ್ಕೊತೇನೆ.
ಪಕ್ಷದ ಅಧ್ಯಕ್ಷರು ಆತ್ಮೀಯರಾದಂತ ಸನ್ಮಾನ್ಯ ರಾಜು ಕೂಡಿಗೆ ಅವರೇ, ಹಾಗಾಗಿ ಎರಡು ವಿಷಯಗಳ ಬಗ್ಗೆ ಇವತ್ತಿನ ಈ ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ಒಂದನೇದ್ದು, ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ಈಚೆಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ರಾಜ್ಯದ ಜನತೆಯಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮೂಡ್ತಿದೆ. ಹಲವಾರು ಘಟನೆಗಳು ನಡೆದರೂ ಕೂಡ ಯಾರದೇ ಮೇಲೆ ನಿರ್ದಿಷ್ಟವಾದಂತ ಕ್ರಮ ಆಗ್ತಿದ್ದಿಲ್ಲ. ಗೃಹ ಸಚಿವರು ಒಬ್ಬ ಒಳ್ಳೆಯ ವ್ಯಕ್ತಿ ಆಗಿದ್ರೂ ಕೂಡ ಈ ಇಲಾಖೆಯನ್ನ ನಿಭಾಯಿಸುವಲ್ಲಿ ಅವರು ಅಸಮರ್ಥರಾಗಿದ್ದಾರೆ ಅನ್ನುವಂಥ ಮಾತನ್ನ ಅತ್ಯಂತ ಕಟುವಾದ ಶಬ್ದಗಳಿಂದ ನಾನು ಹೇಳಿದ್ದೆ. ವೈಯಕ್ತಿಕವಾಗಿ ಅವರ ಬಗ್ಗೆ ನಾನು ಗೌರವ ಇದೆ, ಆದ್ರೆ ಇಲಾಖೆಯನ್ನ ನಿರ್ವಹಿಸುವಲ್ಲಿ ವಿಫಲರಾಗ್ಯಾರ. ಹಿಂದೆ ನಡೆದಂತ ಗದಗದಲ್ಲಿ ಘಟನೆಗೆ ಆ ಕಾನೂನು ಸುವ್ಯವಸ್ಥೆ ಬಗ್ಗೆ ಏನು ಪ್ರಶ್ನಾರ್ಥಕ ಚಿಹ್ನೆ ಮೂಡ್ತಿತ್ತು, ಅದು ಇವತ್ತು ನಮ್ಮ ಗದಗಿಗೆ ಬಂದ ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದೆ. ಒಬ್ಬ ಉಪ ತಹಸೀಲ್ದಾರ್ ಮತ್ತು ಕಾಂಗ್ರೆಸ್ಸಿನ ಕೆಲವು ಪ್ರಭಾವಿ ಮುಖಂಡರು ಉಪ ತಹಸೀಲ್ದಾರ್ ಕಚೇರಿಯಲ್ಲಿ ಒಬ್ಬರು ಕರೆದು ಹೊಡಿತಾರೆ ಅಂತಂದ್ರ ಎಲ್ಲಿದ್ದೇವೆ ನಾವು? ಯಾವ ಶತಮಾನದಲ್ಲಿ? ಕಾನೂನು ಸಚಿವರ ಉಸ್ತುವಾರಿ ಜಿಲ್ಲೆಯಲ್ಲಿ ಅವರ ಊರಲ್ಲೇ ಹಿಂಗಾಕೈತಂದ್ರ ಊರ ಕಡೆ ಹಣೆ ಬರ ಏನು? ಇದಕ್ಕ ಜಿಲ್ಲಾ ಆಡಳಿತ ಮತ್ತು ಸಚಿವರು ಉತ್ತರ ಕೊಡ್ಬೇಕಾಕೈತೆ ಅನ್ನುವಂತ ಮಾತನ್ನ ನಾನು ಹೇಳಕ್ ಬಯಸ್ತೇನೆ. ಈಗ ತಾನೇ ನಾನು ಜಿಲ್ಲಾಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡೆ, ಆ ಉಪ ತಹಸೀಲ್ದಾರರನ್ನ ಸಸ್ಪೆಂಡ್ ಮಾಡಕತ್ತಾರೆ. ನಾನು ಸನ್ಮಾನ್ಯ ಕಾನೂನು ಸಚಿವರಲ್ಲಿ ಮನವಿಯನ್ನು ಮಾಡ್ತೇನೆ. ಜೊತೆಗೆ ಅತ್ಯಂತ ಬುದ್ಧಿವಂತಿಕೆಯಿಂದ ಮಾತಾಡ್ತಾ ಸದನಗಳು ಸನ್ಮಾನ್ಯ.